ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಬೆಳಗ್ಗೆ ಆರು ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಉಕ್ಕಡಗಾತ್ರಿಗೆ ಹೊರಟಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇನ್ನೂ ಬೇಗ ಒಂದು ಐದು ಗಂಟೆ ಹಿಂಗೆ ಬಿಡೋಣ ಅಂದ್ಕೊಂಡಿದ್ವಿ, ಆಗಲೇ ಇಲ್ಲ. ಮನೇಲೆಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿಬರೋದು ಆರು ಗಂಟೆ ಆಯಿತು. ಆರು ಗಂಟೆಗೆ ಬಿಟ್ಟಿದ್ದೀವಿ. ನಾವಿವಾಗ ಶಾಮನೂರಿಗೆ ಬಂದ್ವಿ. ಯಾಕಂದರೆ ಇಲ್ಲಿ ತಿಂಡಿ ತಿನ್ಕೊಂಡು ಹೋಗೋಣ. ಹಾಗೆ ಇಲ್ಲಿ ದೇವಸ್ಥಾನ ಇದೆ ಫ್ರೆಂಡ್ಸ್, ಈಶ್ವರ ದೇವಸ್ಥಾನ. ಅಲ್ಲಿಗೂ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಬರೋಣ ಅಂತ. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದರು ನೋಡಿ, ಶಿವಪ್ಪ ಎದ್ದು ಬರ್ತಾರೆ ಅನ್ನೋ ಆಗಿತ್ತು. ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲೇ ಎದುರುಗಡೆ ಆಂಜನೇಯನ ದೇವಸ್ಥಾನ ಇದೆ, ಅದನ್ನು ಕೂಡ ತೋರಿಸ್ತೀನಿ, ಬನ್ನಿ ಹೋಗೋಣ. ನಾವು ಉಕ್ಕಡಗಾತ್ರಿಗೆ ಮತ್ತು ಮೈಲಾರಕ್ಕೆ ಹೋಗಬೇಕಾದ್ರೆ ಈ ಕಡೆಯಿಂದನೇ ಹೋಗ್ತೀವಿ. ಮೊದಲು ಉಕ್ಕಡಗಾತ್ರಿಗೆ ಹೋಗ್ಬಿಟ್ಟು ಆಮೇಲೆ ಮೈಲಾರಕ್ಕೆ ಹೋಗ್ತೀವಿ. ಆ ವ್ಲಾಗ್ನ ನಾಳೆ ಅಪ್ಲೋಡ್ ಮಾಡ್ತೀನಿ ನೋಡಿ. ಮೊದಲು ನಾವು ಶಾಮನೂರಲ್ಲಿ ತಿಂಡಿ ತಿನ್ನೋಣ ಅಂತ ಕಾರ್ ನಿಲ್ಲಿಸಿದ್ವಿ. ಹಾಗಾಗಿ ಇಲ್ಲಿ ಆಂಜನೇಯನ ದೇವಸ್ಥಾನಕ್ಕೆ ಹಾಗೆ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಬಂದ್ವಿ. ಇವಾಗ ತಿಂಡಿ ತಿನ್ನೋಣ ಅಂತ ತಿಂಡಿ ತಿನ್ನೋದಕ್ಕೆ ಹೋಗ್ತಿದ್ದೀವಿ. ಇಲ್ಲಿ ಶಾಮನೂರಲ್ಲಿ ಮಂಡಕ್ಕಿ ಹಾಗೆ ಮೆಣಸಿನ್ಕಾಯಿ ಬಜ್ಜಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಈ ಕಡೆ ಏನಾದರೂ ಹೋದರೆ ಅಲ್ಲಿ ತಿನ್ಕೊಂಡು ಹೋಗ್ತೀವಿ. ಚಿಕ್ಕ ಹೋಟೆಲ್ಲು ಆದ್ರೂ ಎಷ್ಟು ಜನ ಬರ್ತಾರೆ ಗೊತ್ತಾ ಫ್ರೆಂಡ್ಸ್. ನೋಡಿ, ನಾವು ಇಲ್ಲೇ ಇದೇ ಹೋಟೆಲಲ್ಲಿ ತಿಂಡಿ ತಿಂದಿದ್ದು. ದೇವಸ್ಥಾನ ಅಲ್ಲೇ ಎರಡು ದೇವಸ್ಥಾನ, ಆ ಕಡೆ ಒಂದು ಈ ಕಡೆ ಒಂದು ನೋಡ್ಬೋದು ನೀವು. ಅಲ್ಲೇ ಎರಡು ದೇವಸ್ಥಾನ ಇದೆ. ತಿಂಡಿ ಕೂಡ ತಿಂದ್ವಿ, ಮಂಡಕ್ಕಿ ಮತ್ತು ಬಜ್ಜಿ ತೊಗೊಂಡಿದ್ವಿ, ತಿಂದಾಯಿತು. ತಿಂದ್ಬಿಟ್ಟು ಹೊರಟ್ವಿ. ಇವಾಗ ಉಕ್ಕಡಗಾತ್ರಿಗೆ ಹೊರಟಿದ್ದೀವಿ. ಇನ್ನೇನು ಸ್ವಲ್ಪ ದೂರ ಇದೆ, ಅಲ್ಲಿಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ನಾವು ಬಟ್ಟೆ ಎಲ್ಲ ಏನು ತಂದಿರಲಿಲ್ಲ ಹೊಳೆಯಲ್ಲಿ ಸ್ನಾನ ಮಾಡೋದಕ್ಕೆ, ಯಾಕಂದರೆ ಮನೇಲೇ ಎಲ್ಲ ಸ್ನಾನ ಮುಗಿಸ್ಕೊಂಡು ಬೆಳಗ್ಗೆನೇ ಬಂದಿದ್ವಿ. ತುಂಬ ಜನ ಇಲ್ಲೇ ಉಳ್ಕೊಂಡಿರೋರೆಲ್ಲ ಅಲ್ಲಿ ಸ್ನಾನ ಮಾಡ್ತಾಯಿದ್ರು. ಇವಾಗ ಬಿಡ್ತಿದ್ದಾರಂತೆ. ಮುಂಚೆ ಎಲ್ಲ ಸ್ನಾನ ಮಾಡೋಕ್ಕೆ ಫುಲ್ಲು ನೀರಿತ್ತಂತೆ, ಬಿಡ್ತಾ ಇರಲಿಲ್ವಂತೆ, ಇವಾಗ ಬಿಡ್ತಿದ್ದಾರೆ. ಫಸ್ಟು ಹೊಳೆ ಹತ್ರ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ನೀರು ಇವಾಗೂ ತುಂಬ ಇದೆ. ಹೋದ ತಿಂಗಳಂತೂ ಫುಲ್ಲು ಟಿ ವಿಲೆಲ್ಲ ತೋರಿಸಿದ್ರು, ಎಷ್ಟೊಂದು ನೀರಿತ್ತು. ಇವಾಗ ಇಷ್ಟು ನೀರಿದೆ.
ಅದು ಕಬ್ಬಣದ್ದು ಹಾಕಿದಾರಲ್ವ, ಆ ಕಡೆ ಹೋಗ್ಬಾರ್ದಂತೆ, ಈ ಕಡೆನೇ ಸ್ನಾನ ಮಾಡೋರೆಲ್ಲ ಆ ಕಡೆ ಎಲ್ಲ ಸ್ನಾನ ಮಾಡ್ತಿದ್ರು. ನಾವು ನೀರಲ್ಲಿ ಹೋಗಿ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ಇಲ್ಲೇ ಹಣ್ಣುಕಾಯಿ ಅಂಗಡಿ ಎಲ್ಲ ಇದ್ದಾವೆ, ಹಣ್ಣುಕಾಯಿ ತೊಗೋಬೇಕು. ಹಾಗೆ ಇಲ್ಲಿ ಉಳ್ಕೋಬೋದು ಫ್ರೆಂಡ್ಸ್, ಬಂದು ನೀವು ರೂಮ್ ಎಲ್ಲ ಇದ್ದಾವೆ, ಆ ಕಡೆ ಎಲ್ಲ ರೂಮ್ ಇದ್ದಾವೆ ಫ್ರೆಂಡ್ಸ್. ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ಈ ಕಡೆ ಸೈಡ್ ಈ ಕಡೆ ಇದಾವಲ್ಲ ಅವೆಲ್ಲ ರೂಮು. ಈ ಕಡೆಯಿಂದ ಹೋದರೆ ದೇವಸ್ಥಾನ. ದೇವಸ್ಥಾನ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ ನೋಡಿ, ಎಷ್ಟು ದೊಡ್ಡದಾಗಿದೆ. ಅಷ್ಟು ರೂಮೇ ಫ್ರೆಂಡ್ಸ್ ಈ ಕಡೆ ಇದಾವಲ್ಲ ಅಷ್ಟು, ಆ ಕಡೆ ಈ ಕಡೆ ಎಲ್ಲ ಕಾಣಿಸ್ತಿದಾವಲ್ಲ ಅವೆಲ್ಲನೂ ರೂಮ್ಗಳು. ಹಾಗೆ ಬೆಳಗ್ಗೆನೆ ತುಂಬ ಜನ ಇದ್ದಾರೆ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬಂದರೆ ಇನ್ನೂ ಫುಲ್ ರಶ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಳಗ್ಗೆನೆ ಬಂದಿದ್ದೀವಿ ನಾವು ಕೂಡ. ಇಲ್ಲೇ ಹಣ್ಣುಕಾಯಿ ಒಡಿಸ್ಕೊಂಡು ಒಳಗಡೆ ಒಯ್ಬೇಕು. ಸಾನು ಹೋಗಿ ಹಣ್ಣುಕಾಯಿ ಕೊಟ್ಟು ಬರ್ತಾ ಇದ್ ಅಲ್ಲಿ ಒಡಿಸ್ಕೊಂಡು ಬರ್ತಾಯಿದ್ಲು. ಇಲ್ಲಿಂದ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಜ ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ, ಎಲ್ಲಿವರೆಗೂ ಆಗುತ್ತೆ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಒಳಗಡೆ ಬೋರ್ಡ್ ಹಾಕಿದ್ರು, ವಿಡಿಯೋ ಮಾಡೋ ಹಾಗಿಲ್ಲ, ಫೋಟೋ ತೆಗಿಯೋ ಹಾಗಿಲ್ಲ ಅಂತ. ಯಾಕೆ ಬೇಕು ಅಂತ ನಾನು ಮಾಡೋದಕ್ಕೆ ಹೋಗಲಿಲ್ಲ. ಕೆಲವೊಂದು ದೇವಸ್ಥಾನದಲ್ಲಿ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೆ ಬಿಡ್ತಾರೆ, ಪಾಪ ಪೂಜೆ ಮಾಡ್ತಾರಲ್ಲ ಅವರೇ ಹೋಗಿ ವಿಡಿಯೋ ಮಾಡಿಕೊಡ್ತಾರೆ, ಫೋಟೋ ಕೂಡ ತೆಕ್ಕೊಡ್ತಾರೆ. ಒಂದೊಂದು ದೇವಸ್ಥಾನದಲ್ಲಿ ಅಲ್ಲೇ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ ವಿಡಿಯೋ ಮಾಡೋ ಹಾಗಿಲ್ಲ ಅಂತ. ಅದಕ್ಕೆ ಯಾಕೆ ಬೇಕು ಅಂತ ನಾನು ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ದರ್ಶನ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಹೊರಗಡೆ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ದೊಡ್ಡ ದೊಡ್ಡ ರಂಗೋಲಿ ಹಾಕಿದ್ದಾರೆ. ಹಾಗೆ ಇಲ್ಲಿ ಮನೆಗೇನಾದರೂ ಕಟ್ಟೋದಕ್ಕೆ ಕಾಯೆಲ್ಲ ಬೇಕು ಅಂತ ಅಂದರೆ ಪ್ರಸಾದ ಎಲ್ಲ ಅಲ್ಲಿ ಅಂಗಡಿ ಇದೆ, ಅಲ್ಲಿ ಸಿಗುತ್ತೆ. ಹಾಗೆ ಹೊರಗಡೆ ಬಂದ್ವಿ. ಅಲ್ಲಿ ಎದುರುಗಡೆ ಇನ್ನೂ ದೇವಸ್ಥಾನ ಇದ್ದಾವೆ, ಅಲ್ಲಿ ಹೋಗೋಣ ಅಂತ ಹೋಗ್ತಿದ್ದೀವಿ. ಒಂದು ಐದು ನಿಮಿಷ ಕುತ್ಕೊಂಡು ಹೋಗೋಣ ಅಂತ ಕುತ್ಕೊಂಡಿದ್ದೀವಿ.
ಇಲ್ಲಿ ದರ್ಶನ ಮುಗಿಸ್ಕೊಂಡು ಅಲ್ಲಿ ಹಣ್ಣುಕಾಯಿ ತೊಗೊಂಡಿದ್ವಲ್ಲ, ಅವ್ರಿಗೆ ಹೋಗಿ ಬುಟ್ಟಿ ಕೊಟ್ಬಿಟ್ಟು ಕವರಲ್ಲಿ ಹಾಕ್ಸ್ಕೊಂಡು ಬರಬೇಕು. ಕಾರನ್ನೇ ಹೊಳೆ ಹತ್ರನೇ ಇದೆ, ಅಲ್ಲೇ ಹೋಗಿ ಹತ್ಕೊಳ್ಳೋಣ ಅಂತ. ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಹೊರಟ್ವಿ. ಇಲ್ಲಿಂದ ನಾವು ಮೈಲಾರಕ್ಕೆ ಹೋಗ್ತಾ ಇದ್ದೀವಿ. ಆ ವ್ಲಾಗ್ನ ನಾಳೆ ಆ ವ್ಲಾಗ್ನ ನಾಳೆ ಅಪ್ಲೋಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ, ಬಾಯ್.